ಅಣ್ಣಾರೇ.
ಎಲ್ಲ ಸಣ್ಣ ಸಣ್ಣ ಮಕ್ಕಳಿಗೆಲ್ಲ ಪಲ್ಸ್ ಪೋಲಿಯೋನ ಹಾಕಿ ಅವ್ರಿಗೆಲ್ಲ ಸದೃಢವಾಗಿ ಬೆಳೀಲಿ ಅಂತ ಹೇಳಿ ಆ ದೃಷ್ಟಿಯಿಂದ ಪಲ್ಸ್ ಪೋಲಿಯೋ ಕಾರ್ಯಕ್ರಮ ಇರ್ತದೆ. ಹಿಂದಿನ ಕಾಲದಾಗೆ ಪಲ್ಸ್ ಪೋಲಿಯೋ ಹಾಕದೆ ಬೇಕಾದಷ್ಟು ಜನ ಪೋಲಿಯೋಗೆಲ್ಲ ಗುರು ಪಡಿಸ್ತಾ ಇದ್ರು. ಅದರಿಂದ ತಂತ್ರಜ್ಞಾನದಿಂದ ಅಭಿವೃದ್ಧಿ ಪಡಿಸಿ ಈ ಡ್ರಾಪ್ಸ್ ಹಾಕಿದ್ರೆ ಪೋಲಿಯೋ ಏನು ಅಟ್ಯಾಕ್ ಆಗದಂಗೆ ಮಾಹಿತಿ ತಂತ್ರಜ್ಞಾನದಿಂದ ರುಜುವಾತಾಗಿರೋದ್ರಿಂದ ಎಲ್ಲರಿಗೂ ನಾವು ಪಲ್ಸ್ ಪೋಲಿಯೋ ಮಕ್ಕಳಿಗೆಲ್ಲನೂ ಪ್ರತಿ ವರ್ಷನೂ ಎಲ್ಲ ಸಣ್ಣ ಸಣ್ಣ ಮಕ್ಕಳಿಗೆ ಪ್ರತಿ ವರ್ಷನೂ ಪಲ್ಸ್ ಪೋಲಿಯೋ ಹಾಕ್ತಾ ಇದೀವಿ.
ಸರ್, ಈಗ ಎನ್ ಎಚ್ ಎಂ ಅಲ್ಲಿ ಸಾಕಷ್ಟು ಜನ ಸಿಬ್ಬಂದಿಗಳು ಕೆಲಸ ಮಾಡ್ತಾ ಇದ್ದಾರೆ ಸರ್.
ಸರಿ
ಅವ್ರನ್ನ ತೆಗೆಯುವಂತ ನಿರ್ಧಾರ ಸರ್ಕಾರ ಮಾಡಿರುವಂತದ್ದು ಏನ್ ಹೇಳ್ತೀರಿ?
ರಾಜ್ಯಾದ್ಯಂತ ಒಂದು ಡಿಸಿಷನ್ ತಗೋತಾರೆ, ಯಾಕೆ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ಒಂದು ಸಮಿತಿ ಮಾಡಿ ಈಗ ಡಿಸ್ಕಸ್ ಮಾಡ್ತಾ ಇದೀವಿ. ಈಗ ಮೊನ್ನೆ ಅಸೆಂಬ್ಲಿ ಕೂಡ ಬಹಳ ಜನ ಬಂದು ಹೇಳಿದ್ರು. ಅದ್ರ ಬಗ್ಗೆ ಆರೋಗ್ಯ ಸಚಿವರ ಜೊತೆ ಮಾತಾಡ್ಕೊಂಡು ಆಮೇಲೆ ಒಂದು ನಿರ್ಧಾರ ತಗೊಂತೀವಿ.
ಸರ್, ಈಗ ಆ, ಸರ್ಕಾರಿ ಆಸ್ಪತ್ರೆಗೆ ಅನುದಾನ ರಿಲೀಸ್ ಆಗಿರುವಂತದ್ದು ಸರ್, ಎಂದು
ಸರ್ಕಾರ ಇನ್ನೊಂದು ಒಂದು ಒಂದು ಎರಡು ತಿಂಗಳಾಗ್ಬೋದು. ಎರಡು ತಿಂಗಳೊಳಗೆ ಇಲ್ಲೇ ಸ್ಟಾರ್ಟ್ ಮಾಡ್ತೀವಿ. ಓಕೆ, thank you, ನಮಸ್ಕಾರ.
sir, ಈಗ ಚಳಿಗಾಲ ಅಧಿವೇಶನದಲ್ಲಿ ತಾಲೂಕು ಅಭಿವೃದ್ಧಿಗಾಗಿ ಏನಾರ ಚರ್ಚೆ ಆಯ್ತಾ?
ಆ ವೀರಭದ್ರ ಏತ್ ನೀರಾವರಿ ಮತ್ತು ಸಾಲಾಪುರ ಏತ್ ನೀರಾವರಿ ಒಂದು ಮೀಟಿಂಗ್ ಕರೆದಿದ್ರು ಮುಖ್ಯಮಂತ್ರಿಗಳು, ನೀರಾವರಿ ಮಂತ್ರಿಗಳು, ಆಮೇಲೆ ಮಲೆ ಎಲ್ಲ ಅಧಿಕಾರಿಗಳು ತೆಗೆದು ವೀರಭದ್ರ ಏತ್ ನೀರಾವರಿ ಬಹಳ ತಡ ಆಗಿರೋದ್ರಿಂದ ಆ ಕಾಂಟ್ರಾಕ್ಟರ್ನ ರದ್ದುಪಡಿಸಿ ಹೊಸ ಟೆಂಡರ್ ಕರೆಯಕ್ಕೆ ಏರ್ಪಾಡು ಮಾಡಿದ್ವಿ. ಮತ್ತು ಅದ್ರಾಗಿರೋದು ಎಲೆಕ್ಟ್ರಿಕ್ ಸಂಬಂಧಪಟ್ಟಂತ ಇದು ಒಂದು ಇಪ್ಪತ್ತು ಸುಮಾರು ಇಪ್ಪತ್ತು ಕೋಟಿ ರೂಪಾಯಿದು ಆ ಸಾಲಾಪುರ ಲಿಫ್ಟ್ ಇರಿಗೇಷನ್ಗೆ ಅಲ್ಲಿಗೆ ಶಿಫ್ಟ್ ಮಾಡಿ ಅದನ್ನು ಕಂಪ್ಲೀಟ್ ಮಾಡ್ತೀವಿ. ಇದನ್ನು ಟೆಂಡರ್ ಕರೆದು ಇದು ಕಂಪ್ಲೀಟ್ ಮಾಡ್ತೀವಿ.
ಸರ್, ದಶಕಗಳಿಂದ ರೈಲ್ವೆ ಹೋರಾಟಕ್ಕೆ ಕೂಗು ಕೇಳ್ತಾ ಇದ್ದಾರೆ ಸರ್.
ರೈಲ್ವೆ ಹೋರಾಟ ನಾವು ಮಾಡ್ತಾನೆ ಇದೀವಿ ಎಲ್ಲ. ನಾವು ಹೋದಾಗೆಲ್ಲ ಡೆಲ್ಲಿಗೆಲ್ಲ ಹೋದಾಗೆಲ್ಲ ಮಂತ್ರಿಗಳು ಮೀಟ್ ಮಾಡೇ ಮಾಡ್ತೀವಿ. ಅದೆಲ್ಲ ಕೇಂದ್ರ ಸರ್ಕಾರ ಮಾಡ್ಬೇಕು, ಅದು ನಮ್ದೇನಿಲ್ಲ. ನಾವೀಗ ಎಷ್ಟು ಜಮೀನು ಬೇಕು ನಾವು ಜಮೀನು ಕೊಡೋಕೆ ರೆಡಿ ಇದೀವಿ ಅಂತ ಮುಖ್ಯಮಂತ್ರಿಗಳಿಗೆ ಆಗಲೇ ಪತ್ರ ಬರೆದಿದ್ದಾರೆ. ನಾವು ಅದನ್ನು ರೆಡಿ ಇದೀವಿ, ಅದು ನಾವು ಅದು ಬದ್ಧವಾಗಿದ್ದೀವಿ. ನಮಸ್ಕಾರ.
ಸರ್, ಅದೇ ರೀತಿ ಆಟದ ಮೈದಾನದ ಬಗ್ಗೆ ಏನಾಯ್ತು ಸರ್ ರಾಮದುರ್ಗ?
ಆಟದ ಮೈದಾನ ಒಂದು ಮಾಡ್ತಾ ಇದೀವಿ. ಎಮ್ ಎಲ್ ಬಿ ಸಿನ ಶಿಫ್ಟ್ ಮಾಡ್ಬೇಕು ಅಂತ ಮಾಡ್ತಾ ಇದೀವಿ. ಎಮ್ ಎಲ್ ಬಿ ಸಿನೇ ಇಲ್ಲಾಂದ್ರೆ ಅಥವಾ ಮುಳ್ಳೂರು ಗುಡ್ಡದ ಹತ್ರ ಎರಡರೊಳಗೆ ಒಂದು ಕಡೆ ಮಾಡಬೇಕು ಅಂತ ಒಂದು ಚಿಂತನೆ ನಡೆದಿದೆ. ಆದಷ್ಟು ಬೇಗನೆ ಒಂದು ವರ್ಷದಾಗ ಎಲ್ಲ ರೆಡಿ ಮಾಡ್ತೀವಿ. ನಮಸ್ಕಾರ.
ಜಿಲ್ಲಾ ಆ, ಕರ್ನಾಟಕ ಸರ್ಕಾರ, ಜಿಲ್ಲಾ ಆಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಇಲಾಖೆ ಬೆಳಗಾವಿ ಇವರ ಆಶ್ರಯದಲ್ಲಿ ಇಲ್ಲಿ ಪಲ್ಸ್ ಪೋಲಿಯೋ ನಿಮಿತ್ತವಾಗಿ ಐದು ವರ್ಷದ ಒಳಗಿನ ಎಲ್ಲ ಮಕ್ಕಳಿಗೂ ಎರಡು ಹನಿ ಪೋಲಿಯೋ ಲಸಿಕೆಯನ್ನು ಹಾಕಲಾಯಿತು. ಇದು ಪ- ಪೋಲಿಯೋ ಭಾರತ ದೇಶ ಮುಕ್ತ ಪೋಲಿಯೋ ದೇಶವಾಗಿದೆ. ಆದರೂ ಕೆಲವು ದೇಶಗಳಲ್ಲಿ ಇನ್ನೂ ಪೋಲಿಯೋದಿಂದ ಆ, ಅಂಗವಿಕಲತೆ ಇದೆ. ಅದ ಆದ್ದರಿಂದ ಎಲ್ಲ ತಾಯಂದಿರು, ಪಾಲಕರು ಪ್ರ- ಪ್ರತಿ ವರ್ಷ ಪಲ್ಸ್ ಪೋಲಿಯೋವನ್ನು ಸರ್ಕಾರದಿಂದ ನಮಗೆ ಬಹಳ ಸಹಾಯವನ್ನು ನೀಡಿದ್ದಾರೆ. ಅದಕ್ಕೆ ನಾವೆಲ್ಲರೂ ತಾಯಂದಿರು ಎಲ್ಲರೂ ನಮ್ಮ ಮಕ್ಕಳಿಗೆ ಎರಡು ಹನಿ ಪೋಲಿಯೋ ಲಸಿಕೆಯನ್ನು ಹಾಕಬೇಕು ಅಂತ ಎಲ್ಲರಲ್ಲಿ ಕೇಳಿಕೊಳ್ಳುತ್ತೇನೆ.